ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಅಂತಾರಾಷ್ಟ್ರೀಯ ಸಂಘಟನೆಗಳ ಸರಣಿ ಕ್ಲಾಸ್ ತರಗತಿ ವಿಡಿಯೋ ಪ್ರಾರಂಭವಾಗಿದೆ. ಕಳೆದ ಹತ್ತು ದಿನಗಳಿಂದ ಹಲವಾರು ಮುಖ್ಯವಾದಂಥ ಅಂತಾರಾಷ್ಟ್ರೀಯ ಸಂಘಟನೆಗಳನ್ನು ನೋಡಿದ್ದೀವಿ, ಹೌದಾ? ಈ ಅಂತಾರಾಷ್ಟ್ರೀಯ ಸಂಘಟನೆಗಳ ಮೇಲೆ ಕ್ವಶನ್ ಹೊಂದಿಸಿ ಬರೆಯಿರುಗಳು ಕೇಳ್ತಾನೆ. ಅಂತಾರಾಷ್ಟ್ರೀಯ ಸಂಘಟನೆಗಳನ್ನು ಕೊಟ್ಟು ಕೇಂದ್ರ ಕಚೇರಿ ಅಥವಾ ಸ್ಥಾಪನೆ ಆಗಿದ್ದು ಕೊಡ್ತಾನೆ, ಇಲ್ಲಾಂದ್ರೆ ಸಿಂಗಲ್ ಕ್ವಶನ್ ಅನ್ನು ಕೂಡ ಕೇಳ್ಬೋದು. ಹಲವಾರು ಪ್ರಶ್ನೆಗಳ ಸುತ್ತ ಇಟ್ಕೊಂಡು ಅದ್ಭುತವಾದಂಥ ಒಂದು ವಿಡಿಯೋಸ್ ಅನ್ನ ಮಾಡ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಜೊತೆಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಇಂದಿನ ಅಂತಾರಾಷ್ಟ್ರೀಯ ಸಂಘಟನೆ ಯಾವುದೇ ನೋಡೋಣ ಬನ್ನಿ. ಸೊ ಇಂದಿನ ತರಗತಿ ಒಳಗಡೆ ಬಹು ಮುಖ್ಯವಾದಂತಹ ಒಂದು ನಾವು ಅಂತಾರಾಷ್ಟ್ರೀಯ ಸಂಘಟನೆ ನೋಡ್ತೀವಿ ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಯಾವುದಪ್ಪ ಅಂದ್ರ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದನ್ನ ಜಗತ್ತಿನ ಶಾಂತಿಯ ಅರಮನೆ ಅಂತ ಕರಿತೀವಿ. ಜಗತ್ತಿನ ರಾಷ್ಟ್ರ ರಾಷ್ಟ್ರಗಳ ನಡುವೆ ನಡ್ತಕ್ಕಂಥ ಯುದ್ಧ ಆಗಿರ್ಬೋದು, ಜಲಗಡಿಗಳಾಗಿರ್ಬೋದು, ಇನ್ಯಾವುದೇ ಒಂದು ವಿಷಯವನ್ನು ಕುರಿತು ಚರ್ಚೆ ಮಾಡಿ ಇತ್ಯರ್ಥವನ್ನ ಮಾಡೋದು ಮಾಡುತ್ತದೆ. ಅದಕ್ಕೆ ಇದನ್ನ ಜಗತ್ತಿನ ಶಾಂತಿಯ ಅರಮನೆ ಅಂತ ಕೂಡ ಏನಪ್ಪಾ ಅಂದ್ರ ಕರೆಯಲಾಗುತ್ತೆ. ಸೊ ಸ್ಥಾಪನೆ ಆಗಿದೆ ಎಷ್ಟರಲ್ಲಪ್ಪ ಅಂದ್ರ ಹತ್ತೊಂಬತ್ ನೂರ ನಲವತ್ತೈದು. ಇದರ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರುತ್ತೆ? ನೆದರ್ಲ್ಯಾಂಡ್ನ ಹೇಗನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಕಂಡು ಬರುತ್ತೆ. ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟಿರುತ್ತೆ? ಹದಿನೈದು ಜನ ನ್ಯಾಯಾಧೀಶರಿದ್ದರೆ ಒಬ್ಬ ಮುಖ್ಯ ನ್ಯಾಯಾಧೀಶರನ್ನ ಹಿಡ್ಕೊಂಡು ಎಷ್ಟಪ್ಪ ಅಂದ್ರೆ ಒಟ್ಟು ಹದಿನಾರು ಜನ ಇಲ್ಲಿ ನ್ಯಾಯಾಧೀಶರು ಕಂಡು ಬರ್ತಾರೆ. ಸೊ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರು? ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೊಟ್ಟ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರಪ್ಪ ಅಂತ ಕೇಳಿದ್ರ ನಾರ್ವೆ ದೇಶದ ಟ್ರಿಗ್ವೇಲಿ ಅಂತ ಕರಿತಾರೆ. ಇವರು ಮೂಲತಃ ನಾರ್ವೆ ದೇಶದವರು. ಸೊ ಪ್ರಸ್ತುತ ಇದರ ಪ್ರಧಾನ ಕಾರ್ಯದರ್ಶಿಗಳು ನವಾಬ್ ಸಲಾಂ ಅಂತ ಕರೀತಾರೆ. ನವಾಬ್ ಸಲಾಂ ಪ್ರಸ್ತುತ ಕಾರ್ಯದರ್ಶಿಗಳಾಗಿದ್ದಾರೆ. ನ್ಯಾಯಾಧೀಶರ ಅವಧಿ ಎಷ್ಟು ವರ್ಷ ಇರುತ್ತೆ ಅಂತಂದ್ರೆ ಹದಿನೈದು ಜನ ನ್ಯಾಯಾಧೀಶರ ಕಾಲಾವಧಿ ಒಂಬತ್ತು ವರ್ಷ ಇರುತ್ತೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಒಬ್ಬ ಮುಖ್ಯ ನ್ಯಾಯಾಧೀಶ ಇರ್ತಾರೆ. ಒಬ್ರು ಮುಖ್ಯ ನ್ಯಾಯಾಧೀಶರು, ಹದಿನೈದು ಜನ ನ್ಯಾಯಾಧೀಶರು ಇರ್ತಾರೆ. ಮುಖ್ಯ ನ್ಯಾಯಾಧೀಶರ ಅವಧಿ ಮೂರು ವರ್ಷ, ನ್ಯಾಯಾಧೀಶರ ಅವಧಿ ಒಂಬತ್ತು ವರ್ಷ. ನ್ಯಾಯಾಧೀಶರು ಹದಿನೈದು ಜನ ಇದ್ರೆ ಮುಖ್ಯ ನ್ಯಾಯಾಧೀಶ ಎಷ್ಟಿರ್ತಾರಪ್ಪ ಅಂದ್ರೆ ಒಬ್ಬರು ಮಾತ್ರ ಇರ್ತಾರೆ. ಯಾರು ಶಿಫಾರಸು ಮಾಡ್ತಾರೆ? ಶಿಫಾರಸು ಹೆಸರುಗಳನ್ನ ಶಿಫಾರಸು ಆಯ್ಕೆ ಮಾಡಿ ಅದ ಶಿಫಾರಸುಗಳನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಅಂತ ಬರ್ತಾವ. ಸಾಮಾನ್ಯ ಸಭೆ, ಭದ್ರತಾ ಮಂಡಳಿ, ಸಾಮಾಜಿಕ ಮತ್ತು ಆರ್ಥಿಕ ಮಂಡಳಿ ಅಂತ ಏನ್ ಬರ್ತಾವಲ್ಲ ಇವು ಅಂಗಸಂಸ್ಥೆಗಳು, ಆ ಅಂಗಸಂಸ್ಥೆಗಳಲ್ಲಿ ಭದ್ರತಾ ಮಂಡಳಿ ಏನ್ ಮಾಡ್ತಪ್ಪ ಅಂದ್ರ ಶಿಫಾರಸು ಮಾಡಿ ಕಳಿಸುತ್ತೆ. ಶಿಫಾರಸು ಮಾಡಿದಂತ ನ್ಯಾಯಾಧೀಶರ ಹೆಸರುಗಳನ್ನ ಒಂಬತ್ತು ವರ್ಷದ ಅವಧಿಗೆ ಆಯ್ಕೆ ಯಾರು ಮಾಡ್ತಾರಪ್ಪ ಅಂತಂದ್ರ ಸಾಮಾನ್ಯ ಸಭೆ, ಜನರಲ್ ಅಸೆಂಬ್ಲಿ ಅಂತ ಕರಿತೀವಲ್ಲ, ಈ ಜನರಲ್ ಅಸೆಂಬ್ಲಿ ಏನ್ ಮಾಡುತ್ತಪ್ಪ ಅಂತಂದ್ರೆ ಇಲ್ಲಿ ಆಯ್ಕೆಯನ್ನ ಮಾಡುತ್ತೆ. ಸೊ ನೊಬೆಲ್ ಪ್ರಶಸ್ತಿ ಪಡೆದಂತ ಏಕೈಕ ಪ್ರಧಾನ ಕಾರ್ಯದರ್ಶಿ ಯಾರು ಅಂತ ಕೇಳಿದ್ರ ಕೋಪಿ ಅನ್ನಾನ್. ಈ ಕೋಪಿ ಅನ್ನಾನ್ ಅವರಿಗೆ ವಿಶ್ವಸಂಸ್ಥೆಯ ಈ ಕೆಳಗಿನ ಯಾವ ಪ್ರಧಾನ ಕಾರ್ಯದರ್ಶಿಗೆ ಶಾಂತಿ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು ಅಂತ ಕೇಳ್ತಾರೆ. ಎರಡು ಸಾವಿರದ ಆರರಲ್ಲಿ ಇವರಿಗೆ ನೊಬೆಲ್ ಪ್ರಶಸ್ತಿ ಸಿಗುತ್ತೆ. ಸೊ ನಮ್ಮ ಒಂದು ಸ್ಪರ್ಧಾಗುರು ಸಂಸ್ಥೆಯಲ್ಲಿ ಇದೇ ಇಪ್ಪತ್ತೈದನೇ ತಾರೀಕಿನಂದು S S C G D, R R B, N T P C, ಮುಂಬರ್ತಕ್ಕಂಥ R R B D group ಹುದ್ದೆಗಳಿಗೆ ತರಬೇತಿ ಸ್ಟಾರ್ಟ್ ಆಗುತ್ತೆ. ಮೂವತ್ತೈದನೇ ಬ್ಯಾಚ್ ಕಂಪ್ಲೀಟ್ ಆಗಿ ಕನ್ನಡದಲ್ಲಿ ಮ್ಯಾಥ್ಸ್ ಏನೂ ಬರಲ್ಲ ಅಂದ್ರೆ ಪರವಾಗಿಲ್ಲ, ನಾವು ನಿಮ್ಮನ್ನ ಜೀರೋ ಇಂದ ಹೀರೋ ತರವನ್ನು ಮಾಡ್ತಕ್ಕಂಥ ಶಪಥ ಇದು. ನೀವೆಷ್ಟೇ ದಡ್ಡಿದ್ರು ಏನಪ್ಪಾ ಅಂದ್ರೆ ನಾನು ನಿಮ್ಮನ್ನ ಕೂಡ್ಸುದು ಕಳೆದ ಬೇಸಿಕ್ ಲಸ ಮಸ ಭಿನ್ನರಾಶಿ ವರ್ಗಮೂಲ ಕ್ಯೂಬ್ ಇದನ್ನೆಲ್ಲವನ್ನ ಹೇಳ್ಕೊಂಡು ಮೊದಲು ಹತ್ತು ದಿನ ಬೇಸಿಕ್ ಹೇಳ್ಕೊಂಡು ಆಮೇಲೆ ನಿಮ್ಮನ್ನ ಏನಪ್ಪಾ ಅಂತಂದ್ರ ಸಿಲೆಬಸ್ ಕಡೆ ಕರೆದುಕೊಂಡು ಹೋಗ್ತೀನಿ. ಕೇವಲ ಒಂದು ಬ್ಯಾಚ್ಗೆ ಇಪ್ಪತ್ತು ಜನರನ್ನು ಮಾತ್ರ ಹಾಕ್ತೀವಿ. ಎಲ್ಲಾ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ಕಾಳಜಿಯನ್ನು ಕೂಡ ತೆಗೆದುಕೊಳ್ತೀವಿ. ಪ್ರತಿ ಚಾಪ್ಟರ್ ಮುಗಿದ ನಂತರ ಅದರ ಮೇಲೆ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಜೊತೆಗೆ ಇನ್ನೊಂದು ವಿಶೇಷತೆ, ನಮ್ಮ spardha winners YouTube channel ವತಿಯಿಂದ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿಯಲ್ಲಿ ಬೋಧನೆ ಮಾಡ್ತಕ್ಕಂಥ ಈ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಟೆಸ್ಟ್ ಇರುತ್ತೆ. ಆನ್ಲೈನ್ ಟೆಸ್ಟ್ಗೆ ಯಾರ್ಯಾರು ಅಟೆಂಡ್ ಆಗಬೇಕು, ಉಚಿತವಾಗಿರುತ್ತೆ. ಅವ್ರು ಏನಪ್ಪಾ ಅಂದ್ರೆ ಇಲ್ಲಿ ಕಾಣ್ತಕ್ಕಂಥ ನಂಬರ್ ಇದೆಯಲ್ಲ, ಆನ್ಲೈನ್ ಟೆಸ್ಟ್ ಆಗಿರ್ಬೋದು, ಪ್ರವೇಶಕ್ಕಾಗಿರ್ಬೋದು, ಕರೆ ಮಾಡಿ eight nine seven one zero two eight one eight nine ಈ ನಂಬರ್ ಕರೆ ಮಾಡಿ ನೀವು ನಿಮ್ಮ ಒಂದು ಪ್ರವೇಶಾತಿಯನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಜೊತೆಗೆ ಆನ್ಲೈನ್ ಟೆಸ್ಟ್ ಪ್ರತಿದಿನ ಎಂಟೂವರೆ ಗಂಟೆಗೆ ಬರುತ್ತೆ ರಾತ್ರಿ. ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳಿರ್ತಾವ. ಅದಕ್ಕೆ ನೀವು ಅಟೆಂಡ್ ಆಗ್ಬೇಕಂದ್ರೆ ವಾಟ್ಸಪ್ ಎಸ್ ಎಂ ಎಸ್ ಹಾಕ್ರಿ ಈ ನಂಬರ್ಗೆ, ನಾವು ರಿಜಿಸ್ಟರ್ ಮಾಡಿಕೊಂಡು ನಿಮಗೆ ಪ್ರತಿದಿನ ಲಿಂಕನ್ನು ಕಳಿಸ್ತೇವೆ. ಸೊ ಹಾಗಾದ್ರೆ ಈ ಅಂತಾರಾಷ್ಟ್ರೀಯ ಸಂಘಟನೆಯಲ್ಲಿ ನ್ಯಾಯಾಲಯದಲ್ಲಿ ಭಾರತೀಯರು ಯಾರ್ಯಾರು ಕಾರ್ಯನಿರ್ವಹಿಸಿದ್ದಾರೆ ನೋಡೋಣ. ನ್ಯಾಯಾಧೀಶರಾದ ಪ್ರಥಮ ಭಾರತೀಯ ವ್ಯಕ್ತಿ ಯಾರು? ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದಂತಹ ಪ್ರಥಮ ಭಾರತೀಯ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಬಿ ಎನ್ ರಾವ್, ಬೆನಗಲ್ ರಾಮ್ ರಾವ್ ಅಂತ ಕರಿತೇವೆ. ಇವರು ಮೂಲತಃ ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕದವರು. ಮತ್ತೆ ಇವ್ರ ವಿಶೇಷತೆ, ಆರ್ ಬಿ ಐಗೆ ಅತಿ ಹೆಚ್ಚು ದೀರ್ಘಾವಧಿ ಗವರ್ನರ್ ಆಗಿ ಕಾರ್ಯನಿರ್ವಹಿಸಿದ್ರು. ಮತ್ತು ಅದರ ಜೊತೆಗೆ ಕರ್ನಾಟಕದಿಂದ ಆರ್ ಬಿ ಐ ಗವರ್ನರ್ ಆದಂಥ ಏಕೈಕ ಕನ್ನಡಿಗ ಯಾರು ಅಂತ ಏನಾದ್ರು ವಿಶೇಷತೆ ಇದ್ರೆ ಅದು ಬಿ ಎನ್ ರಾವ್. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ. ಮತ್ತೆ ನ್ಯಾಯಾಧೀಶ ಮತ್ತು ಮುಖ್ಯ ನ್ಯಾಯಾಧೀಶರಾದ ಪ್ರಥಮ ಭಾರತೀಯ ಯಾರು ಅಂತ ಕೇಳ್ತಾರೆ. ಯಾರಪ್ಪ ಅಂತಂದ್ರ ನಾಗೇಂದ್ರ ಸಿಂಗ್ ಅಂತ ಕರಿತೀವಿ. ನ್ಯಾಯಾಧೀಶ ಮತ್ತು ಮುಖ್ಯ ನ್ಯಾಯಾಧೀಶ ಎರಡೂ ಆದ ಏಕೈಕ ವ್ಯಕ್ತಿ. ಸೊ ಪ್ರಸ್ತುತ ಭಾರತದ ಪರವಾಗಿ ನ್ಯಾಯಾಧೀಶರಾಗಿ ಅಂತಾರಾಷ್ಟ್ರೀಯ ಒಂದು ನ್ಯಾಯಾಲಯದಲ್ಲಿ ಕಾರ್ಯನಿರ್ವಹಿಸಿದ ಯಾರಪ್ಪ ಅಂದ್ರ ದಲ್ಬೀರ್ ಸಿಂಗ್ ಭಂಡಾರಿ ಅಂತ ಕರಿತೀವಿ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಬೋರ್ಡ್ ಮೇಲೆ ಬರೀಬೇಕಾದ್ರೆ ಕನ್ನಡ ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಾಗಿರ್ತವೆ. ಯಾಕಂದರೆ ನಾನು ಮೂಲತಃವಾಗಿ ಆಂಗ್ಲ ಮೀಡಿಯಂ ಅಂದರೆ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿ. ಕೆಲವೊಂದಿಷ್ಟು ಏನಾದರೂ ಮಿಸ್ಟೇಕ್ಸ್ಗಳಾಗಿದ್ದರೆ ಅದನ್ನು ತಿದ್ಕೊಳ್ಳಿ. ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೌದಾ? ಆದಷ್ಟು ಶೇರ್ ಮಾಡಿ. ನಮ್ಗೆ ಲೈವ್ ತರಗತಿಯನ್ನು ಕೊಡಲಿಕ್ಕೆ ಒಂದು ಪ್ರೋತ್ಸಾಹ ಬರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಅದ್ಭುತವಾದಂಥ maths mental ability, S S C C G L, S S C M T S, C H S L, R R B N T P C, army ಎಲ್ಲ ತರಗತಿಗಳಿಗೆ ಬೇಸಿಕ್ ಹಿಡ್ಕೊಂಡು ಮ್ಯಾಥ್ಸ್ ಮೆಂಟಲಿಟಿಯನ್ನು ಕ್ಲಾಸನ್ನು ಆರಂಭ ಮಾಡ್ತೀವಿ ಎರಡು ಸಾವಿರದ ಇಪ್ಪತ್ತೈದರಿಂದ. ಅಷ್ಟರೊಳಗಡೆ ಐದು ಸಾವಿರ ಸಬ್ಸ್ಕ್ರೈಬ್ ನಾವು ಆಸೆ ಪಟ್ಟಿದ್ದೀವಿ. ಸೊ ಆದಷ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.